Welcome back to my new vlog. ಎಲ್ಲರೂ ಹೆಂಗದ್ರಿ? ಆರಾಮಿದ್ರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಆ್ಯಕ್ಚುಲಿ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ, ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಅದೇ ನನ್ನ ಇನ್ಸ್ಟಾಗ್ರಾಮು ಅದು ಇದು ಅಂಥೇಳಿ. ಸೊ ಇವಾಗ ವಿಡಿಯೋ ಹಾಕಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಫೈನಲಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ನಾನು ಇವತ್ತು ಅಡುಗೆ ಮಾಡತ್ತಿದ್ದೀನಿ ಮನೆಯೊಳಗೆ ಸ್ಪೆಷಲ್ಲಾಗಿ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಒಂದು ಮೆಮೊರಿ ಇರ್ತೈತೆ ಅಂತ ಈ ವಿಡಿಯೋನ ಶೂಟ್ ಮಾಡ್ಕೊಳತ್ತೀನಿ. ಬರ್ರಿ ತೋರಿಸ್ತೀನಿ ಏನೇನು ಅಡುಗೆ ಮಾಡ್ತೀನಿ ಅಂತಂದು. ಸೊ ಹಂಗೆ ವಿಡಿಯೋನ ಕಂಟಿನ್ಯೂ ಒಳಗೂ ನೋಡಿರಿ. ಓಕೆ, ಕಾಳನ್ನು ಸ್ವಲ್ಪ ನೆನೆ ಇಟ್ಟಿದ್ದೆ. ಮಡಿಕೆ ಕಾಳು ಮತ್ತು ಏನದು ಏನಂತಾರಪ್ಪ, ಮಡಿಕೆ ಕಾಳು ಮತ್ತು ಹೆಸರು ಕಾಳು ನೆನೆ ಇಟ್ಟಿದ್ದೆ, ಕಟ್ಟಿಟ್ಟಿದ್ದೆ. ಈಗ ಬದ್ನೆಕಾಯಿ ಪಲ್ಯ ಮಾಡತ್ತೀನಿ. ಆ್ಯಕ್ಚುಲಿ ಮನೆಯೊಳಗೆ ಯಾರೂ ಇಲ್ಲ, ನಾನು ನಮ್ಮ ಅತ್ತೆ ಇಬ್ಬರೇ. ನಮ್ಮ ಮನೆಯವರು ಅವ್ರ ಕಂಪ್ನಿ ಥ್ರೂ ಟ್ರಿಪ್ಪಿಗೆ ಹೋಗ್ಯಾರ. ಸೊ ಅಡುಗೆ ಸ್ವಲ್ಪ ಸ್ವಲ್ಪ ಮಾಡತ್ತೀನಿ. ಇದನ್ನು ಇವಾಗ ಬದ್ನೆಕಾಯಿ ಪಲ್ಯ ಮಾಡ್ತೀನಿ. ಇವು ಕಾಳನ್ನು ಅಷ್ಟು ಮಾಡೋಂಗಿಲ್ಲ, ಸುಮ್ಮನೆ ಉಳಿದು ಬಿಡ್ತೈತಿ. ಸ್ವಲ್ಪ ಅಷ್ಟೇ ಮಾಡಿ ತೆಗ್ದಿಟ್ಬಿಡ್ತೀನಿ. ಸೊ ಬರ್ರಿ, ಮತ್ತೇನಿಲ್ಲ, ಚಪಾತಿ ಹಿಟ್ಟು ಕಲಸಿಟ್ಟಿನಿ. ರೈಸ್ ಮಾಡಿ ದೇವ್ರಿಗೆ ಎಡೆ ಇಟ್ಟಿಬಿಟ್ರೆ ಮುಗ್ದೋಯ್ತು. ಈ ನಮ್ಮ ಸಿರಿನ ಭಾಳ ದಿವಸ ಆಗಿತ್ತು ತೋರಿಸಿದ್ದಿಲ್ಲ, ಸೊ ಇವತ್ತು ತೋರ್ಸಾತೀನಿ ನೋಡಿ. ಹಾಯ್ ಮಾಡು. ಹಾಯ್, ಹ್ಯಾಪಿ ಸಂಕ್ರಾಂತಿ ಅನ್ನ. ಹ್ಯಾಪಿ. ಓಯ್, ಆಕೆಗೆ ಹೇಳಕ್ಕೆ ಬರತ್ತಿಲ್ಲ.
ಸೊ ಇವಾಗ ಪೂಜೆ ಎಲ್ಲ ಮಾಡಿದ್ದೆ, ಬೆಳಗ್ಗೆನೇ ಪೂಜೆ ಮಾಡಿದ್ದೆ ಗೈಸ್. ಮತ್ತು ದೇವ್ರಿಗೆ ಎಡೆ ಎಲ್ಲ ಮಾಡಬೇಕಾಗಿತ್ತಲ್ಲ, ಸೊ ದೇವ್ರಿಗೂ ಕೂಡ ಎಡೆ ಮಾಡಿ ನಾವು ಸ್ವಲ್ಪ ನಮ್ಮ ಲಿಂಗಾಯತ ಅವ್ರದ್ದು ಬನಿಜ್ಕರ್ದು ಫಂಕ್ಷನ್ ಇತ್ತು ಸಂಕ್ರಾಂತಿ ಹಬ್ಬದ್ದು. ಸೊ ಅಲ್ಲಿ ಹಾಲಿಗೆ ಹೋಗಬೇಕು ಅಂತೇಳಿ ಹೋಗಿದ್ವಿ. ಅದು ನಮ್ಮ ಮನೆಯಿಂದ ತುಂಬ ಭಾಳ ದೂರ ಇತ್ತು ಫ್ರೆಂಡ್ಸ್. ನನಗಂತೂ ಅಷ್ಟು ಹೋಗೋಕ್ಕೊಂಥರ ಮನಸ್ಸಿರಲಿಲ್ಲ. ಅಂದರೂ ಕೂಡ ಅಲ್ಲಿ ಮತ್ತು ಕರೆದಿದ್ರು ಅಂತೇಳಿ ನಾವು ಕೂಡ ಹೋದ್ವಿ. ಹೋಗಿ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಿಕೊಂಡು ಊಟ ಮಾಡ್ಕೊಂಡು ಬಂದ್ವಿ. ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಮತ್ತು ನಂಗೆ ಅವತ್ತು. ಸೊ ಅಲ್ಲಿಂದ ಬಂದ ತಕ್ಷಣ ನಾನು ಇನ್ನೊಂದು ನಿಮಗೇನೋ ಇಂಟ್ರಡ್ಯೂಸ್ ಮಾಡಬೇಕು, ಅದನ್ನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ರಂಗೋಲಿದು ಏನಪ್ಪ ಇದು ಈ ಥರ ರಂಗೋಲಿ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ತಿರ್ಬೋದು ನೀವು. ಹೌದು ಗೈಸ್, ಇದು ನನಗೊಬ್ಬರು ಫ್ರೆಂಡ್ ಅನ್ನೋಕ್ಕಿಂತ ಫಸ್ಟ್ ಅವ್ರು ನನಗೆ ಸಬ್ಸ್ಕ್ರೈಬರ್ ಆಗಿ ಸಿಕ್ಕಿದ್ದು. ಆಮೇಲೆ ಇವಾಗ ಫ್ರೆಂಡ್ ಥರನೇ ಅವರು ನನ್ನ ಹತ್ರ ಜ್ಯುವೆಲ್ರೀಸ್ ಬೈ ಮಾಡಿದಾರೆ. ಅವರು ನೋಡಿರಿ ಎಷ್ಟು ಚಂದ ಚಂದ ಹ್ಯಾಂಡ್ಮೇಡ್ ರೆಡಿಮೇಡ್ ರಂಗೋಲಿನ ಮನೇಲೇ ರೆಡಿ ಮಾಡ್ಯಾರ. ತುಂಬಾ ಚಲೋ ಅದಾವು. ಇವಾಗ ನಾವು ಆಫೀಸ್ಗೆ ಹೋಗ್ತೀವಿ ಅಥವಾ ವರ್ಕಿಗೆ ಹೋಗ್ತೀವಿ, ಕೆಲ್ಸಕ್ಕೆ ಹೋಗೋ ವುಮೆನ್ಸ್ ಇರ್ತಾರೆ, ಅವ್ರಿಗೆಲ್ಲ ಬೆಳಗ್ಗೆ ಟೈಮ್ ಇರಲ್ಲ, ರಂಗೋಲಿ ಹಾಕೋಕ್ಕೆ ಸ್ವಲ್ಪ ಟೈಮ್ ಇರಲ್ಲ. ಸೊ ಆವಾಗ ನಾವು ಈ ರೀತಿ ಕ್ವಿಕ್ಕಾಗಿ ರಂಗೋಲೀಸ್ನ ಹಾಗೆ ಜಸ್ಟ್ ಹಿಂಗೆ ಇಟ್ಕೊಂಡ್ಬಿಡೋದು ಅಷ್ಟೇ. ದೇವ್ರ ಮನೆ ಮುಂದಾಗಿರ್ಬೋದು, ಬಾಗಿಲು ಮುಂದೆ, ನಾವು ರಂಗೋಲಿನ ಇದನ್ನು ಹಾಗೆ ರೆಡಿಮೇಡಾಗಿ ಮಾಡ್ಬೋದು. ಸೊ ಎಲ್ಲರಿಗೂ ಒಂದೊಂದು ಆರ್ಟ್ ಇರ್ತೈತಿ. ದೇವ್ರು ನೋಡಿರಿ ಎಷ್ಟು ಒಳ್ಳೊಳ್ಳೆ ಆರ್ಟ್ನ ಕೊಟ್ಟಿರ್ತಾನೆ ಕೆಲವೊಬ್ಬರಿಗೆ. ಎಷ್ಟು ಚಂದ ಮಾಡಿದಾರೆ ನೋಡಿರಿ. ಇದೆಲ್ಲ ದೇವ್ರ ಬಾಗಿಲು ಮುಂದೆ ಅಥವಾ ದೇವ್ರ ಮುಂದೆ ಇಡೋದಕ್ಕೆ ಮಾಡಿರುವಂಥ ಹ್ಯಾಂಡ್ಮೇಡ್ ರಂಗೋಲಿ ಇದು. ನೀವು ವಾಶ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಚಲೋ ಐತಿ, ನನಗಂತೂ ಭಾಳ ಇಷ್ಟ ಆದ್ವು. ಎಷ್ಟು ಚಂದ ಚಂದ ಮಾಡ್ಯಾರ ನೋಡ್ರಿ ಅವರು. ಒಂದಲ್ಲ ಎರಡಲ್ಲ ಎಷ್ಟೊಂದು ವೆರೈಟೀಸ್ ಮಾಡಿದಾರೆ ನೋಡ್ರಿ. ಇದಕ್ಕೆಲ್ಲ ಪ್ರೈಸ್ ಸ್ವಲ್ಪ ಕಮ್ಮಿನೇ ಅನಿಸ್ತೈತಿ. ನಾನು ಅವ್ರ ನಂಬರ್ನ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಅವರು ನಿಮ್ಗೆ ಪ್ರೈಸಸ್ ಎಲ್ಲ ಹೇಳ್ತಾರೆ. ಪ್ರೈಸಸ್ ಏನು ಭಾಳ ಇರೋದಿಲ್ಲ, ಜಸ್ಟ್ ನಿಮ್ಗೆ ಕಡಿಮೆ ಪ್ರೈಸ್ ಒಳಗನ ಸಿಗ್ತೈತಿ. ನೀವು ಆರಾಮಾಗಿ ಗ್ರ್ಯಾಬ್ ಮಾಡ್ಕೋಬೋದು. ಇವಾಗ ನೀವು ವರ್ಕ್ಗೆ ಹೋಗ್ತೀರಪ್ಪ, ನಮಗೆ ಬೆಳಗ್ಗೆ ಟೈಮ್ ಇರಲ್ಲ ಅನ್ನೋರು ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಭಾಳ ಚಲೋ ಐತಿ. ಅಥವಾ ಹಬ್ಬ ಇದ್ದಾಗ ಅದಕ್ಕೂ ಕೂಡ ಯೂಸ್ ಆಗ್ತೈತಿ. ಯಾಕಂದ್ರೆ ಹಬ್ಬದೊಳಗೆಲ್ಲ ಇವನ್ನ ಇಟ್ಟರೆ ಎಷ್ಟು ಚಂದ ಡೆಕೋರೇಟಿವ್ ಆಗಿ ಕಾಣಿಸ್ತೈತಿ, ಮಸ್ತ್ ಅವಸಮಾಗಿ ಕಾಣಿಸ್ತೈತಿ. ನಾವು ಇದನ್ನೆಲ್ಲ ಈ ರೀತಿ ರಂಗೋಲೀಸ್ನ ಹಾಕ್ಕೊಂಡು ಕೊಡೋಕ್ಕೆ ಒಬ್ಬೊಬ್ಬರಿಗೆ ರಂಗೋಲಿ ಹಾಕಕ್ಕೆ ಬರ್ತಿರಂಗಿಲ್ಲ. ಇನ್ನು ಕೆಲವೊಬ್ಬರಿಗೆ ಹಾಕಕ್ಕೆ ಬಂದರೂ ಮನೇಲಿ ಮಕ್ಳು ಇರ್ತಾರೆ, ಕೆಡಿಸ್ಬಿಡ್ತಾರೆ ಅನ್ನೋದು ಭಯ ಇರ್ತೈತಿ. ಸೊ ಅಂಥವ್ರು ಈ ಥರ ರಂಗೋಲೀಸ್ನ ಪ್ರಿಫರ್ ಮಾಡ್ಬೋದು. ಚಲೋ ಅದಾವು, ನನಗಂತೂ ಭಾಳ ಲೈಕ್ ಆಯ್ತು ನೋಡಿರಿ. ಎಷ್ಟು ಚಂದ ಅವರು ಮಾಡಿದಾರೆ. ಕಲೆಗೆ ಬೆಲೆ ಕೊಡಬೇಕು. ಸೊ ಹೌಸ್ ವೈಫ್, ನಾನು ಕೂಡ ಒಂದು ಹೌಸ್ ವೈಫ್ ಆಗಿ ಇನ್ನೊಬ್ಬರಿಗೆ ಹೆಲ್ಪ್ ಮಾಡೋದ್ರಿಂದ ದೇವರು ನನಗೂ ಕೂಡ ಒಳ್ಳೇದು ಮಾಡ್ತಾರೆ ಅನ್ನೋದೊಂದು ನನ್ನ ಅಭಿಪ್ರಾಯ. ಸೊ ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳತ್ತೀನಿ. ಅವರು ಹೇಳಿದರು, ಸೊ ಅದಕ್ಕಾಗಿ. ಆ್ಯಂಡ್ ತುಂಬ ದಿವಸದಿಂದನೇ ಹೇಳಿದ್ರು ಅವರು, ಬಟ್ ನನಗೆ ಟೈಮ್ ಸಿಕ್ಕಿದ್ದಿಲ್ಲ. ನಾನು ಕೆಲಸದ ಬ್ಯುಸಿ ಒಳಗೆ ಬ್ಯುಸಿ ಆಗಿಬಿಟ್ಟಿದ್ದೆ. ಅವ್ರ ಹೆಸರು ನೇತ್ರ ಅಂಥೇಳಿ. ಅವರು ಕೂಡ ಇದನ್ನು ಮಾಡ್ತಾರೆ. ಸೊ ನಿಮಗೆ ಯಾವ್ದು ಹೇಳ್ಕೊಡ್ತಾರೋ ಆ ಡಿಸೈನ್ ಕೂಡ ಅವ್ರು ಮಾಡಿಕೊಡ್ತಾರೆ. ಭಾಳ ಚಲೋ ತಂಗೆ ಮಾಡಿದಾರೆ ನೋಡಿರಿ, ಎಷ್ಟು ಚಂದ ಮಾಡಿದಾರೆ. ನನಗಂತೂ ಭಾಳ ಇಷ್ಟ ಆಯಿತು. ನಿಮಗೂ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಅವ್ರು ನಿಮಗೆ ಕೊರಿಯರ್ ಮುಖಾಂತರ ತಲುಪಿಸಿ ಕೊಡ್ತಾರೆ. ಅಥವಾ ನೀವು ಕಸ್ಟಮೈಸ್ ಹೇಳಿ ನಮ್ಗೆ ಇದೇ ಡಿಸೈನ್ ಬೇಕು ಪರ್ಟಿಕ್ಯುಲರಾಗಿ ಅಂದರೂ ಕೂಡ ಅವರು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಇದೊಂದೇ ಅಲ್ಲ, ಅವ್ರು ತುಂಬ ಚೆನ್ನಾಗಿ ಚೆನ್ನಾಗಿ ಹ್ಯಾಂಡ್ಮೇಡ್ ಜ್ಯುವೆಲ್ರೀಸ್ ಕೂಡ ಮಾಡ್ತಾರಂತೆ ಅಪ್ಕಮಿಂಗ್ ಡೇಸಲ್ಲಿ. ಅದನ್ನು ಕೂಡ ಅವ್ರು ಒಂದು ವೇಳೆ ಮಾಡಿ ವಿಡಿಯೋ ಕಳಿಸ್ಕೊಟ್ರೆ ನಾನು ಅದನ್ನು ಕೂಡ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಒಬ್ರಿಗಿಂದ ಒಬ್ರಿಗೆ ಹೆಲ್ಪ್ ಆದರೆ ಸೊ ನನಗೂ ಕೂಡ ಹೆಲ್ಪ್ ಆಗ್ತೈತಿ. ಆ್ಯಂಡ್ ನೀವು ಜ್ಯುವೆಲ್ರಿ ಬಿಸ್ನೆಸ್ಸು, ಸ್ಯಾರಿ ಬಿಸ್ನೆಸ್ಸು ಬಿಟ್ಬಿಟ್ರಾ ಅಂತ ಕೇಳ್ತಿರ್ತೀರ. ಹಾಗೇನಿಲ್ಲ ಗೈಸ್, ನಾನು ಕೂಡ ಮಾಡಾತೀನಿ, ಬಟ್ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕೆ ಆಗ್ತಾಯಿಲ್ಲ ಅಷ್ಟು, ನನಗೂ ಸ್ವಲ್ಪ ಟೈಮ್ ಸಾಲ್ತಾಯಿಲ್ಲ. ನೋಡೋಣ, ಅಪ್ಕಮಿಂಗ್ ಡೇಸಲ್ಲಿ ಮಾಡ್ತೀನಿ ವಿಡಿಯೋಸ್ನ. ಆ್ಯಂಡ್ ಇಲ್ಲಿ ನೋಡಿರಿ, ಇವು ಬಾರ್ಡರ್ ರಂಗೋಲೀಸ್ ಅಂತ ಹೇಳ್ತಾರೆ. ಸೊ ಇದನ್ನು ನೀವು ಬಾರ್ಡ್ರಿಗೆ ಇಟ್ಕೊಂಡ್ಬಿಡ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಕಾಣ್ತಾವೆ ಗೈಸ್. ರಿಯಲ್ ರಂಗೋಲಿ ಅಂತಲೇ ಕಾಣ್ಸತ್ತಿತ್ತದು ನಿಮ್ಗೆ. ಇವಾಗ ಕೈಯಿಂದ ಅದನ್ನು ನಾವು ರೆಡಿಮೇಡಾಗಿ ಮಾಡ್ಯಾರ ಅಂತ ಅನಿಸ್ತಾನೇ ಇಲ್ಲ, ಅಷ್ಟು ಚಂದ ಮಾಡಿದಾರೆ ಅವರು. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿರಿ. ನನಗಂತೂ ಭಾಳ ಲೈಕ್ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದೀರಾ ನೇತ್ರ ಅವರೇ. ಅವರು ಕೂಡ ಈ ವಿಡಿಯೋ ನೋಡ್ತಿರ್ತಾರೆ, ಸೊ ಅದಕ್ಕಾಗಿ ಹೇಳಾತೀನಿ. ನೋಡಿರಿ ಎಷ್ಟು ಚಂದ ಮಾಡಿದಾರೆ. ಅದು ನೀವು ಅದನ್ನು ಯಾರಾದರೂ ನೋಡಿಬಿಟ್ರೆ ಸಡನ್ಲಿ ರಿಯಲ್ ರಂಗೋಲಿನೇ ಹಾಕಿದ್ದಾರೇನೋ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದಾರೆ. ಆರ್ಟಿಫಿಷಿಯಲ್ ಅನಿಸೋದೇ ಇಲ್ಲ.
ಎಷ್ಟು ಒಂದಲ್ಲ ಎರಡಲ್ಲ ಸಾವಿರ ಎಷ್ಟೊಂದು ಮಾಡಿದಾರೆ ನೋಡಿರಿ. ಇಷ್ಟು ಪೇಷನ್ಸಿಂದ ಅವ್ರು ಮಾಡಿದ್ದಕ್ಕಾದರೂ ನಾನು ಅವ್ರಿಗೆ ಚಲೋ ಆಗಲಿ, ಅವ್ರ ಬಿಸ್ನೆಸ್ ಚೆನ್ನಾಗಾಗಲಿ ಅಂತ ನಾನು ಹೇಳ್ತೀನಿ. ನನ್ನ ಕಡೆಯಿಂದ ಯಾರಾದರೂ ಬೈ ಮಾಡೋರಿದ್ದರೆ ಪ್ಲೀಸ್ ಅವ್ರಿಗೆ ಹೆಲ್ಪ್ ಮಾಡಿರಿ, ಒಂದು ಹೆಲ್ಪ್ ಆಗುತ್ತೆ ಹೌಸ್ ವೈಫಾಗಿ. ಈಗ ಹೊರಗೋಗಿ ಜಾಬ್ ಮಾಡೋಕ್ಕೆ ಹೋಗಬೇಕು ಅಂದರೆ ಕೆಲವ್ರ ಮನೆಯಲ್ಲಿ ಹೊರಗೋಗಿ ಜಾಬ್ ಮಾಡೋಕ್ಕೆ ಬಿಡೋಂಗಿಲ್ಲ. ಆ್ಯಂಡ್ ಇನ್ನು ಕೆಲವು ಮನೆಯಲ್ಲಿ ಸಣ್ಣ ಮಕ್ಳು ಇರ್ತಾವಂತ ಹೋಗೋಕ್ಕಾಗಂಗಿಲ್ಲ. ಹಾಗಂತೇಳಿ ನಾವು ಕೂಡ ಮನೇಲೇ ಕೂತ್ಕೊಂಡು ಏನಾದರೂ ಮಾಡಬೇಕು ಅನ್ನೋರಿಗೆ ಸೊ ನನ್ನಿಂದ ಏನಾದರೂ ಒಂದು ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಬರೀ ದುಡ್ಡಿಗೋಸ್ಕರನೇ ಆಗಿರಲಿ ಏನೂ ಇಲ್ಲ, ಜಸ್ಟ್ ನಮ್ಮದು ಒಂದು ಕಲೆ ಅನ್ನೋದಿರುತ್ತಲ್ವ, ಆ ಕಲೆನ ನಾವು ವ್ಯಕ್ತಪಡಿಸ್ಕೋಬೇಕು. ಅದನ್ನು ನಾವು ನಾಲ್ಕು ಜನಕ್ಕೆ ತೋರಿಸ್ದಾಗಲೇ ನಮಗೆ ಒಂದು ಚೆನ್ನಾಗಿರೋ ಫೇಮ್ ಅನ್ನೋದು ಬರುತ್ತೆ. ಸೊ ಓನ್ಲಿ ದುಡ್ಡಿಗೋಸ್ಕರ ಮಾಡೋಕ್ಕೋದ್ರೆ ಅಲ್ಲೇನೂ ಆಗಲ್ಲ. ನಾವು ಬರೀ ದುಡ್ಡಿಗೋಸ್ಕರ ಮಾಡ್ತಾಯಿದ್ದೀವಿ ಅಂದರೆ ಅಲ್ಲಿ ತಪ್ಪಾಗುತ್ತೆ. ಅದರಿಂದ ನಮಗೊಂದು ನಮ್ಮ ಕಲೆ, ನಮ್ಮಲ್ಲಿರೋ ಕಲೆನ ನಾವು ನಾಲ್ಕು ಜನಕ್ಕೆ ತೋರಿಸಿದ್ರೆ ಒಂದು ಒಳ್ಳೇದಾಗ್ತೈತಿ. ಸೊ ಹಾಗೆ ಹೇಳ್ತಾಯಿದ್ದೀನಿ. ಆ್ಯಂಡ್ ನೋಡಿರಿ, ಇವೆಲ್ಲ ಕಮಲದ design, Swastik designs, flower designs ಮತ್ತು ಪಾದದ ಡಿಸೈನ್ಸ್ ಎಲ್ಲನೂ ಮಾಡಿದ್ದಾರೆ. ಸೊ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇವತ್ತೇ ಬೈ ಮಾಡಿ ನಿಮ್ಗೆ ಇಷ್ಟ ಆದರೆ. ಮತ್ತು ಏನು ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅಷ್ಟೆ. ಆ್ಯಂಡ್ ಇನ್ನೂ ಕೆಲವು ಜನ ವಿಡಿಯೋಸ್ ಮಾಡಿ, ಸಿಸ್ಟರ್ ವಿಡಿಯೋಸ್ ಮಾಡಿ, ವಿಡಿಯೋಸೇ ಮಾಡ್ತಾಯಿಲ್ಲ ನೀವು ಅಂತ ಹೇಳ್ತೀರಾ. Thank you so much ನಿಮ್ಮ ಸಪೋರ್ಟ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಬಟ್ ನನಗೆ ಸ್ವಲ್ಪ ಟೈಮ್ ಸಿಕ್ಕಿಲ್ಲ ವಿಡಿಯೋಸ್ ಮಾಡೋಕ್ಕೆ. ಸೊ ಇನ್ಮೇಲಿಂದ ವಿಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಒಂದು ಯೂಟ್ಯೂಬಲ್ಲಿ ನಾವು ಗ್ರೋ ಆಗಬೇಕು, ನಮಗೆ ವ್ಯೂಸ್ ಬರಬೇಕು ಅಂದರೆ ಭಾಳ ಕಷ್ಟ ಐತಿ ಗೈಸ್. ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡಿ, ಮಕ್ಕಳನ್ನ ಕರ್ಕೊಂಡು ಎಡಿಟ್ ಮಾಡಿ, ಅದನ್ನ ಅಪ್ಲೋಡ್ ಮಾಡೋಕ್ಕಿಟ್ಟು, ಸೊ ಇಷ್ಟೆಲ್ಲ ಮಾಡಿದ್ರೂ ಸ್ವಲ್ಪ ಕಡಿಮೆ ವ್ಯೂಸ್ ಈ ರೀತಿ ಬಂದಾಗ ಬೇಜಾರಾಗೇ ಆಗುತ್ತೆ. ಆದರೆ ನೋಡೋಣ, ಅಪ್ಕಮಿಂಗ್ ಡೇಸಲ್ಲಿ ಚೆನ್ನಾಗಿ ವ್ಯೂಸ್ ಬರುತ್ತೆ, ನಾನು ಕೂಡ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ನಿಮ್ಮಿಂದ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇನ್ನೂ ಹೆಚ್ಚಿನ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ರಂಗೋಲಿ ಇಷ್ಟ ಆಗಿದ್ದರೆ ಬೇಗ ಬೇಗ ಬೈ ಮಾಡಿ, ಬುಕ್ ಮಾಡಿಕೊಂಡು ಆರ್ಡರ್ ಮಾಡ್ಕೊಳ್ಳಿ. Thank you so much.